ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂತಹ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಬಂದಿರತಕ್ಕಂಥ ಎಲ್ಲ ಸಂಘದ ಮಿತ್ರರಿಗೂ ಕೂಡ ವಂದನಾರ್ಪಣೆಗಳನ್ನ.
ಸಭೆಯ ಉದ್ದೇಶ, ಪ್ರತಿ ವರ್ಷ ನಮ್ಮಲ್ಲಿ ಒಂದು ರಿನ್ಯೂವಲ್ ಪದ್ಧತಿ ಅಂತಕ್ಕಂಥ ಮಾರಕವಾದಂಥ ವ್ಯವಸ್ಥೆ ಇತ್ತು. ಈ ವರ್ಷ ಅದನ್ನು ತಡೆ ಹಿಡಿಬೇಕು, ಅದನ್ನು ಮುಂದುವರ್ಸೋದು ಬೇಡ ಅಂತಕ್ಕಂಥದ್ದೇ ಇವತ್ತಿನ ಮೊದಲನೇ ಉದ್ದೇಶ ಸರ್. ಏನಕ್ಕೋಸ್ಕರ ತಡೆ ಹಿಡಿಬೇಕು? ಸರ್ಕಾರ ಇವತ್ತು 100% ಲೈಸೆನ್ಸ್ ಫೀ ಮಾಡಿತ್ತು, 50%ಗೆ ಅದನ್ನು ಕಡಿಮೆ ಮಾಡಿದೆ. ಮತ್ತು ಅದನ್ನು ಎರಡು ಕಂತುಗಳಾಗಿ ವಿಂಗಡಣೆ ಮಾಡಿಕೊಟ್ಟಿದೆ. ಮತ್ತು 5 ವರ್ಷದವರೆಗೂ ರಿನ್ಯೂವಲ್ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ಈ ಎಲ್ಲ ಉದ್ದೇಶದಿಂದ ನಾವು ಈ ರಿನ್ಯೂವಲ್ ಏನು ಕೊಡ್ತಾ ಇದ್ವಿ, ಇದನ್ನು ಈ ವರ್ಷದಿಂದ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ ಸರ್. ಇದಾಗಿಯೂ ಕೂಡ ಅಧಿಕಾರಿಗಳು ಆ ರಸ್ತೆ, ಈ ರಸ್ತೆ, ಗಲ್ಲಿ ರಸ್ತೆನಲ್ಲಿ ಹುಡುಕ್ತಾರೆ. ಅದಿರ್ತಕ್ಕಂಥದ್ದೇ ಅದೇ ಉದ್ದೇಶಕ್ಕೆ ಅವರು. ಬಟ್ ಅವ್ರು ಏನೇ ಹುಡುಕಿದ್ರು ಕೂಡ ಈ ವರ್ಷ ಅವ್ರದ್ದು ಏನೇನು ಕೆಲಸ ಇಲ್ಲ. ಕೆಲಸ ಒಬ್ರದ್ದು ಮಾತ್ರ DCದು, ಇನ್ಸ್ಪೆಕ್ಟ್ರ್ ಪೇಪರ್ ಹೋಗಲ್ಲ, ಡೆಪ್ಟಿ ಸೂಪ್ರಿಂಟೆಂಡೆಂಟಿಗೆ ಪೇಪರ್ ಹೋಗಲ್ಲ. ಈಗ ಓನ್ಲಿ ಫಾರ್ DC. ಯಾವ ಥರ ಅದು? ಫಸ್ಟು ನಾವೇ ಅಪ್ಲೋಡ್ ಮಾಡಬೇಕು, ಅದನ್ನು DCಗೆ ಹೋಗುತ್ತೆ. 24 ಅವರ್ಸ್ ಇಟ್ಕೊಳ್ಳೋಕೆ ಅವಕಾಶ ಇದೆ ಅವ್ರಿಗೆ. 24 ಗಂಟೆ ಟೈಮ್ ಅವ್ರು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಕಮಿಷನ್ ಲ್ಯಾಗಿನ್ ಕೊಟ್ಟೋಗ್ಬಿಡುತ್ತೆ. ಕಮಿಷನ್ರಿಂದ ನಮ್ಗೆ ಲೈಸೆನ್ಸ್ ಬರುತ್ತೆ. ಮೊದಲೇನು ಮಾಡ್ತಾಯಿದ್ರು, ಅವ್ರದ್ದೇನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲೋ ತಡೆ ಹಿಡಿದು ಅದನ್ನು ಮಾಡಿ ಇದನ್ನು ಮಾಡಿ ಪೇಪರ್ ಹಿಡಿದು ಅತ್ತಕಂಬ ಇತ್ತಕಂಬ ಅಂತೆಲ್ಲ ಏನೇನೋ ಮಾಡ್ತಾಯಿದ್ರು. ಈ ವರ್ಷ ಸರ್ಕಾರ ಅದೆಲ್ಲಕ್ಕೂ ತೆರೆ ಎಳೆದಿದೆ, ವರ್ಷನ್ 2 ಅಂತ ಮಾಡಿ. ಮತ್ತು ಲೈಸೆನ್ಸ್ಗಳು ಈ ವರ್ಷ ತುಂಬ ಹ್ಯಾಪಿಯಾಗಿದ್ದಾರೆ. ಬಟ್ ಒಂದೇ ಒಂದು ಬೇಡಿಕೆ ನಮ್ಮದು ಪೆಂಡಿಂಗ್ ಉಳಿದುಬಿಟ್ಟಿದೆ ಸರ್ಕಾರದಲ್ಲಿ. ನಾವು ಈಗ ಮಾಡಿಕೊಟ್ರಂಥದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ಈ ಮೈಸೂರು ಜಿಲ್ಲೆ ಸಂಘದ ಪರವಾಗಿ ಒಂದು ಕೃತಜ್ಞತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಅವರಿಗೆ. ಇದ್ರ ಜೊತೆಗೆ ನಮ್ಮದು ಕೇವಲ ಇನ್ನು 1, 2, 3 ಬೇಡಿಕೆ ಉಳಿದಿದೆ. ಒಂದು AROED ಅಂತ ಇದೆ. ಅದು 1 ಲಕ್ಷದ ಪರ್ಮಿಟ್ಗೆ ಸುಮಾರು ಒಂದು 2,500ರಿಂದ 3,000 ರೂಪಾಯಿ ಕಟ್ಟಾಗ್ಬಿಡ್ತದೆ ನಮ್ಮ ದುಡ್ಡು. ಅದನ್ನು ವಿತ್ಡ್ರಾ ಮಾಡ್ಕೊಳ್ಳಿ. ಮತ್ತು CL2ನಲ್ಲಿ ಲೂಸ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಬಾರ್ನಲ್ಲಿ ಪಾರ್ಸಲ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ.
29, 34, 43 ಏನು ಕಾನೂನುಗಳಿದೆ ಇದನ್ನು ಮಾರ್ಪಾಡು ಮಾಡಿಕೊಡಿ. 43 ಅಂದರೆ ಏನು ಅಂದರೆ, ಈಗ ನನ್ನ ಅಂಗಡಿನಲ್ಲಿ ಒಂದು 25 ಲಕ್ಷ ರೂಪಾಯಿ ಸ್ಟಾಕ್ ಇದೆ ಅಂತ ಇಟ್ಕೊಳ್ಳಿ. ಎರಡೇ ಎರಡು ಬಾಟ್ಲು ಎಕ್ಸಸ್ ಅಕೌಂಟಲ್ಲಿ ಲೆಕ್ಕ ಬರೆಯೋನು ವ್ಯತ್ಯಾಸ ಮಾಡಿ ಕೈ ಬಿಟ್ಬಿಟ್ಟಿದ್ರು ಕೂಡ ಎಂಟೈರ್ ಸ್ಟಾಕ್ನೇ ತುಂಬ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಮುಂದಕ್ಕೆ ಏನೇನು ನಡೀತದೆ ಅಂತ ನಿಮ್ಗೇನು ಹೇಳೋದು ಬೇಡ, ನಿಮಗೆಲ್ಲ ಅದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈಗ ನಾವು ಮೈಸೂರು ಜಿಲ್ಲೆ ಮತ್ತು 32 ಎಲ್ಲ ಜಿಲ್ಲೆಗಳ ಒಕ್ಕೂಟ ಫೆಡರೇಷನ್ ಅಂತ ಒಂದು ಬ್ಯಾಂಗ್ಳೂರಿನಲ್ಲಿದೆ. ಅದು ತನ್ನ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಿ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಈ ವರ್ಷ ಮೊದಲನೇದಾಗಿ ಇಷ್ಟಾಗಿದೆ. ಇದಕ್ಕೆ ನಮಗೆ ಸಹಕಾರ ಕೊಟ್ಟವರು ಯಾರು ಅಂತ ಹೇಳಿದ್ರೆ ಮೈಸೂರಲ್ಲಿರ್ತಕ್ಕಂಥ HC Mahadevappa ಸಾಹೇಬರು, ಯತೀಂದ್ರ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಚೆಲುವರಾಯ ಸ್ವಾಮಿ ಸಾಹೇಬರು, ನಾವು ಇವರೆಲ್ಲರೂ ಖುದ್ದಾಗಿ ಭೇಟಿ ಮಾಡಿದ್ದೀವಿ ಈ ವಿಚಾರಕ್ಕೆ. ಎಲ್ಲರದು ಪ್ರೆಷರ್ ಜಾಸ್ತಿ ಆದಮೇಲೆ ಮುಖ್ಯಮಂತ್ರಿಗಳು ಸ್ವಲ್ಪ ಓ ಏನೋ ನಿಜವಾಗ್ಲೂ ತೊಂದರೆ ಇದೆ ಇವ್ರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ನಮಗೆ ಕಡಿಮೆ ಮಾಡಿದ್ದಾರೆ. ಒಂದೇ ಸಾರಿ ಕಟ್ಟೋದನ್ನು ಎರಡು ಭಾಗ ಮಾಡಿಕೊಟ್ಟಿದ್ದಾರೆ. 5 ವರ್ಷಕ್ಕೆ ರಿನ್ಯೂ ಪದ್ಧತಿ ಮಾಡಿದ್ದಾರೆ. ಏನಿಲ್ಲ, ಹೊಸ ವರ್ಷ ಬರೀ ಚಲನ್ ಅಪ್ಲೋಡ್ ಮಾಡಿದ್ರೆ ಮುಗಿದೋಯ್ತು ನಮ್ಮ ಲೈಸೆನ್ಸ್ ಕೆಲಸ. ಬೇರೆ ಯಾರ ಹತ್ರಕ್ಕೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಏನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಈ ಎಲ್ಲ ಹಿತದೃಷ್ಟಿಯಿಂದ ಇನ್ನೇನಕ್ಕೆ ರಿನ್ಯೂವಲ್ ಅನ್ನೋ ಒಂದು ಪದ್ಧತಿನ ಮುಂದುವರಿಸಬೇಕು, ಇದು ಬೇಡ, ಈ ವರ್ಷದಿಂದ ಇದನ್ನು ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ವಿಚಾರ ಸರ್. ಅಷ್ಟೇ ಒಂದು ಮೀಟಿಂಗಲ್ಲೂ ಹೇಳ್ತಾ ಇದ್ದಾರೆ, ಇದನ್ನು ನಿಲ್ಲಿಸಿ ನೀವು ಅಂತಲೇ ಬಾಯಿ ಬಿಟ್ಟು ನಾವೇ ತಪ್ಪು ಮಾಡ್ಕೊತಾ ಇದ್ದೀವಿ. ಸರ್ಕಾರ ಇದನ್ನು ಮನಗಂಡು, ಯಾಕೆ ಮನಗಂಡು ಅಂದರೆ ನಿಮ್ಗೆ ಉದಾಹರಣೆ ಕೊಡ್ತೀನಿ. ಈಗ ಒಬ್ಬ DC sir, ಅವ್ರಿಗೆ ಯಾವುದೋ ಒಂದು ಒಳ್ಳೆ ಕುರ್ಚಿ ಬೇಕು, ಬ್ಯಾಂಗ್ಳೂರಿನಲ್ಲಿ 8 ಭಾಗ ಇದೆ, ಒಂದು ಒಳ್ಳೆ ಕುರ್ಚಿ ಬೇಕು ಅಂದರೆ ಇದೇನಾಗಿದೆ, ಆ್ಯಕ್ಷನ್ ಪದ್ಧತಿ ಕೊಟ್ಟೋಗ್ಬಿಟ್ಟಿತ್ತು. ಇದೆಲ್ಲನೂ ಸರ್ಕಾರ ಗಮನಿಸಿ, ಇದು ಯಾಕೋ ಇದು ಭಾಳ ವ್ಯತಿರಿಕ್ತವಾದ ಪರಿಣಾಮ ಬೀರ್ತದೆ, ಸರ್ಕಾರದ ಮೇಲೂ ಬೀಳ್ತದೆ, ಅಧಿಕಾರಿಗಳ ಮೇಲೆ ಬೀರ್ತದೆ, ಸಂಬಂಧಪಟ್ಟ ಇಲಾಖೆ ಮೇಲೂ ಬೀಳ್ತದೆ. ಇದನ್ನು ಏನಾದರೂ ಮಾಡಿ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಷ್ಟೊಂದು ನಮಗೆ ಸಹಾಯ ಮಾಡಿಕೊಟ್ಟಿದ್ದಾರೆ ಸರ್. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವು ಸಹಾಯಗಳಿದ್ದಾವೆ ಸರ್, ಅದನ್ನು ಮಾಡಿಕೊಟ್ಬಿಟ್ರೆ ಸರ್ಕಾರಕ್ಕೆ ನಾವು ರೆವಿನ್ಯೂ ಕೊಡೋ ವಿಚಾರದಲ್ಲಿ ನಮ್ಮದು ಎರಡನೇ ಮಾತಿಲ್ಲ. ಸರ್ಕಾರ ರೆವಿನ್ಯೂ ತಗೊಳ್ಳಿ, ಜನಗಳಿಗೆ ಒಳ್ಳೆ ಕೆಲಸ ಮಾಡಲಿ, ನಾವು ಚೆನ್ನಾಗಿರ್ತೀವಿ, ಸರ್ಕಾರನೂ ಚೆನ್ನಾಗಿರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಲೈಸೆನ್ಸ್ ಫೀ ಇತ್ತು 24-25ರಲ್ಲಿ. ಈಗ 25-26ನೇ ಸಾಲಿಗೆ ಈಗ 100% ರೈಸ್ ಮಾಡಿದರು. ಈಗ ಒಂದು ಲೈಸೆನ್ಸ್ ಫೀ ಒಂದು 5 ಲ್ಯಾಕ್ ಇದ್ದರೆ 10 ಲ್ಯಾಕ್ ಮಾಡಿದರು. ಅದನ್ನು 7.5 ಲಕ್ಷ ಮಾಡಿದ್ದಾರೆ ರೂರಲಲ್ಲಿ. ಇಲ್ಲ, ರೂರಲ್ಲು 7.5 ಲಕ್ಷ ಮಾಡಿದ್ದಾರೆ. ಅದಕ್ಕೇನು ಮಾಡಿದ್ದಾರೆ ಅಂದರೆ, ಈಗ ಏನು ಒಂದು 5 ಲ್ಯಾಕ್ ಕಟ್ತಾ ಇದ್ದೀವಿ, ಆ 5 ಲ್ಯಾಕ್ನ ಈಗ ಏನಿದೆ ಜೂನ್ ಎಂಡಲ್ಲಿ, ಜುಲೈ 1 ಅದು ಕಟ್ಬಿಟ್ಟು ಡಿಸೆಂಬರ್ವರೆಗೆ ಏನು 50% ಸರ್ಕಾರ ನಿಗದಿಪಡಿಸಿದೆ, ಅದಕ್ಕೆ ಒಂದು ಡಿಸೆಂಬರ್ವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೆ. ಇದರಿಂದ ಏನು 50% ಏನು ಸರ್ಕಾರ ಘೋಷಣೆ ಮಾಡಿದೆ, ರೈಸ್ ಆಗಿದೆ. ಹೆಚ್ಚು ಕಮ್ಮಿ ಸರ್ಕಾರಕ್ಕೆ 400 ಕೋಟಿ ಆದಾಯ ಹೆಚ್ಚಿಗೆ ಆಗಿದೆ, 400 ಕೋಟಿ. ಏಕೆಂದರೆ ನಾವು ಇದನ್ನು ತೃಪ್ತಿ ಪಡೋಗೂ ಇಲ್ಲ, ಖುಷಿ ಪಡೋಗೂ ಇಲ್ಲ. ಏನು 100% ಮಾಡಿದರು 50% ಮಾಡಿದ್ರಲ್ಲ ಅನ್ನೋ ಒಂದು ಖುಷಿ ಅಷ್ಟೇ ಆ ಒಂದು ಇದು. ಮತ್ತು ನಾವು ಮುಖ್ಯವಾಗಿ ಈಗ 50% ರೈಸ್ ಮಾಡಿದ್ರು, ನಾವೆಲ್ಲ ಸನ್ನದ್ಧರು ಒಪ್ಕೊಂಡಿದ್ದೀವಿ. ಏನು ನಮಗೆ 10% ಮಾರ್ಜಿನ್ ಅಂತ ಮಾಡಿದ್ದಾರೆ, ಅದು ಹಲವಾರು ವರ್ಷಗಳಿಂದ ನಮ್ಮದು ಬೇಡಿಕೆ ಇದೆ. ಈ 10% ಏನಿದೆ 20% ಮಾಡಿ ನಮಗೆ. ಯಾಕೆಂದರೆ 10% ಅಂದರೆ ಒಂದು TDS 1% ಹೋದರೆ 9%, ಖರ್ಚು ವೆಚ್ಚಗಳು ಜಾಸ್ತಿ, ಮೇಂಟೆನೆನ್ಸ್ ಮಾಡೋದಕ್ಕಾಗಲ್ಲ, ಮೇಂಟೆನೆನ್ಸೇ ಮಾಡೋದಕ್ಕಾಗಲ್ಲ. ಅದರಿಂದ ನಮಗೆ ಏನು 10% ಇದೆ ಅದನ್ನು ದಯವಿಟ್ಟು 20% ಮಾಡಿ ಅಂತ ಸರ್ಕಾರಕ್ಕೆ ಪ್ರತಿ ಸಾರಿ ಮನವಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಪರಿಶೀಲನೆ ಮಾಡಿ ಏನೋ ಒಂದು ಒಳ್ಳೇದು ಮಾಡೋಣ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಪ್ರಕ್ರಿಯೆ ಇತ್ತು ಅಂದರೆ ಆಫ್ಲೈನಲ್ಲಿ ಇತ್ತು, ಅದನ್ನು ಈಗ ಆನ್ಲೈನ್ ಮಾಡಿದ್ದಾರೆ. ಈಗ ಆಫ್ಲೈನಲ್ಲಿ ಇದ್ದಾಗ ಒಂದು ಚಲನ್ ಹಾಕ್ಸ್ಕೋಬೇಕಾದ್ರೆ ಅವ್ರ ಹತ್ರ ಹೋಗಬೇಕು, ವಾರಾನ್ಗಟ್ಟಲೆ ಸುತ್ತಬೇಕು, ಆ ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ, ರೆಂಟ್ ಅಗ್ರಿಮೆಂಟ್ ತೊಗೊಂಬನ್ನಿ, ಇನ್ನೊಂದು ತೊಗೊಂಬನ್ನಿ, ಬೇರೆ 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 ಇಲ್ದಿರೋದನ್ನೆಲ್ಲ ಕ್ರಿಯೇಟ್ ಮಾಡಿ ತೊಂದರೆಗಳನ್ನ ಕೊಡ್ತಾಯಿದ್ರು, ಹೆಚ್ಚಾಗಿ ತೊಂದರೆಗಳು ಕೊಡ್ತಿದ್ರು. ಅದನ್ನು ನಾವು ಸರ್ಕಾರಕ್ಕೆ ಗಮನ ತೊಗೊಂಬಂದು ಸರ್ಕಾರದಿಂದ ನಮ್ಮ ಏನಿದೆ ಒಂದು ಮನವಿ ಕೊಟ್ಟ ಮೇಲೆ ಅವರು ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ, ಯಾಕೆ ಈ ಥರ ತೊಂದರೆ ಆಗ್ತಾಯಿದೆ ಅಂದ್ಬಿಟ್ಟು ಇವಾಗ ಆನ್ಲೈನ್ ಮಾಡಿದ್ದಾರೆ. ವರ್ಷನ್ 2 ಅಂದ್ಬಿಟ್ಟು ಏನಿದೆ ಆನ್ಲೈನ್ ಮಾಡಿದ್ದಾರೆ. ಆನ್ಲೈನ್ ಮಾಡಿರೋದ್ರಿಂದ ನಾವು ಕೆಲವೇ ಕೆಲವು ಡಾಕ್ಯುಮೆಂಟ್ಸ್ಗಳು ಕೇಳಿದ್ದಾರೆ, ಅದು ಕೊಡ್ತೀವಿ. ಇಮಿಡಿಯೇಟಾಗಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಂಗೆ ನಮಗೆ 24 ಗಂಟೆ ಟೈಮಲ್ಲಿ ಲೈಸೆನ್ಸು ನಮಗೆ ಬರ್ತದೆ. ನಾವೇನಿದೆ ಪ್ರಿಂಟ್ ತೊಗೊಂಡು ಅದನ್ನು ಒಂದು ಜೆರಾಕ್ಸನ್ನು ಅಂಗಡೀಲಿಟ್ಟು
1 ಅವರ್ ಒಳಗೆ ಬರುತ್ತೆ ಸರ್. ಕೊಡ್ತೀವಲ್ಲ ಅದನ್ನ ಬೇಡ ಅಂತ, ಲಂಚ ಬೇಡ ಅಂತ,
ಸರ್. ಈಗ ಲಕ್ಷ್ಮಣ್ ಅವರೇ,
ಇರ್ಬೋದು, ರೆವೆನ್ಯೂ ಇರ್ಬೋದು, ಎಲ್ಲ ಆಗೋಗಿತ್ತು. ನಮ್ದು ಇನ್ನೂ ಓಲ್ಡ್ ಮೆಥಡಲ್ಲಿ ನಡೀತಿತ್ತು. ಯಾಕೆ ಅಂದರೆ ಕೆಲವು ದುಷ್ಟಶಕ್ತಿಗಳು ನಮ್ಮ ಇಲಾಖೆ ಆಫೀಸರ್ಸ್ಗಳೇ ಇದನ್ನು ಮಾಡಬೇಡಿ, ಇದನ್ನು ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಸನ್ನದ್ಧದಾರರ ಮೇಲೆ ಹೋಲ್ಡ್ ಇರಲ್ಲ ಅಂತ ಇದನ್ನು ಪ್ರೊಲಾಂಗ್ ಮಾಡ್ಕೊಂಡು ಬರ್ತಿದ್ರು. ಈ ಸಲ ಅಲ್ಲಿ ಸ್ವಲ್ಪ ಮೇಲ್ಮಟ್ಟದ ಅಧಿಕಾರಿಗಳು, ಫೈನಾನ್ಸ್ ಸೆಕ್ರೆಟರಿ ಇರ್ಬೋದು ಅಥವಾ ಚೀಫ್ ಸೆಕ್ರೆಟರಿ ಇರ್ಬೋದು, ಇವರೆಲ್ಲ ಡಿಸ್ಕಸ್ ಮಾಡಿ ಇದು ತುಂಬ ತಾರಕಕ್ಕೇರಿದೆ, ಇದನ್ನು ಸರಿ ಮಾಡ್ಬೇಕಾದ್ರೆ ಈ ಇಲಾಖೆನೂ ಆನ್ಲೈನ್ ಮಾಡಲೇಬೇಕು ಅಂತ ನಿರ್ಧಾರ ತಗೊಂಡು ಹೋದ ವರ್ಷನೇ ಇದು ತೀರ್ಮಾನ ಆಗಿತ್ತು. ಈ ವರ್ಷ ಅನುಷ್ಠಾನಕ್ಕೆ ಬಂದಿದೆ.
ಮತ್ತು ಸರ್ ತಮ್ಮ
ಆಗಿದ್ರು ಅವತ್ತು ಇದೇ ರೀತಿ ಏನೋ ಸ್ವಲ್ಪ ಗೊಂದಲಗಳು ಉಂಟಾಗಿ 10%ನ ಕಮ್ಮಿ ಮಾಡಿದ್ರು. ಆಂಧ್ರಲ್ಲಿ 10 ಇದೆ, ಇಲ್ಲಿ ಯಾಕೆ 20 ಅಂತ. ಸೊ ಅದು ಹಂಗೆ ನಡ್ಕೊಂಡು ಹೋಗ್ತಿದೆ. ಈ ಮುಂದಿನ ದಿನಗಳಲ್ಲಿ ನಮಗೊಂದು ಒಳ್ಳೇದು ಮಾಡ್ತಾರೆ ಅಂತ ನಿರೀಕ್ಷೆ ಇದೆ.
ಇಲ್ಲಿವರೆಗೆ 2980 CL7ಗಳನ್ನ ಕೊಟ್ಟಿದ್ದಾರೆ ಸರ್ ಈ ತಾಲೂಕಿಗೆ.
ಎಲ್ಲ ಟೋಟಲ್ಲು. ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಬಜೆಟ್ ಸೆಷನ್ಲಿ ಒಂದು ಮಾತು ಹೇಳಿದೆ, ಸ್ವಾಮಿ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಆಲ್ನಳ್ಳಿ ರಿಂಗ್ ರೋಡ್ನಲ್ಲಿ ಒಂದು 8 9 ಇದೆ, ಬಿಟ್ಟರೆ ಚಿಕ್ಕಳ್ಳಿನಲ್ಲಿ 3 ಇದೆ, ವರ್ಕೂಡ್ಲು ಒಂದು ಆಗ್ತಾ ಇದೆ, ದೂದ್ಗೆರೆನಲ್ಲೂ ಒಂದು ಆಗ್ತಾ ಇದೆ, ಮೇಗಳಪುರದಲ್ಲೂ ಒಂದಿದೆ, ಮತ್ತು ಮುದುಕಿ ಚಿಕ್ಕನುಂಡಿ ಹತ್ರ ಒಂದು ಆಗ್ತಾ ಇದೆ, ನೆಕ್ಸ್ಟ್ ನರಸೀಪುರ ಬಂದ್ಬಿಡುತ್ತೆ. ಇಷ್ಟು CL7 ನಿಮ್ಮ ಕ್ಷೇತ್ರದಲ್ಲೇ ಕೊಟ್ಟಿದ್ದೀರಾ, ನೀವು ಹೇಳೋದೇನು ಕೇಳಿದ್ರೆ ಲೈಸೆನ್ಸೇ ಕೊಟ್ಟಿಲ್ಲ, 30 ವರ್ಷ ಆಗೋಯ್ತು ಲೈಸೆನ್ಸ್ ಕೊಟ್ಟು ಅಂತ ಬಾಯಿನಲ್ಲಿ ಹೇಳ್ತೀರಾ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ ಅಂತ CMಗೆ ನಾನು ಹೇಳಿದೆ. ಈ ಕಾನೂನು ಹೇಗಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ ನಿಮಗೆ. SH NH ಅಂತ 2 ವಿಭಾಗಗಳನ್ನ ಮಾಡಿದ್ದಾರೆ ಸರ್. CL2 CL9 ಮಾಡಬೇಕಾದ್ರೆ ನಮ್ಮ ಎಕ್ಸೈಸ್ ಆ್ಯಕ್ಟ್ ಆ್ಯಂಡ್ ರೂಲ್ಸಲ್ಲಿ 220 ಮೀಟ್ರು ಅಂತಿದೆ ಸರ್, ಅದನ್ನು ಫಾಲೋ ಮಾಡ್ತಾರೆ. CL7 ಮಾಡಬೇಕಾದ್ರೆ ಸರ್ 10 ಮೀಟ್ರ್ ಇದ್ದರೆ ಸಾಕು, ಲೈಸೆನ್ಸ್ ಕೊಡ್ತಾರೆ. Because ಇದು ಏನು ಅಂದರೆ ದಂಧೆ ವ್ಯಾಪಾರೀಕರಣಕ್ಕೋಸ್ಕರ ಅದಕ್ಕೆ ಒಂದು ಕಾನೂನು ಮಾಡಿಟ್ಕೊಂಡಿದ್ದಾರೆ, ಬೇರೆಯವ್ರಿಗೆ ಒಂದು ಕಾನೂನು ಮಾಡಿದ್ದಾರೆ. ಶಕ್ತಿಯುತವಾಗಿರೋರು ಲಾಡ್ಜ್ ಕಟ್ಟಿಸ್ತಾರೆ, ರೂಮ್ನು ಮಾಡ್ತಾರೆ, ಲೈಸೆನ್ಸು ತಗೋತಾರೆ, ಏನು ಬೇಕಾದ್ರೂ ಕೊಡ್ತಾರೆ. ಅದೇ ಒಬ್ಬ ಸಾಮಾನ್ಯ ಬಡವ ಮಾಡಬೇಕು ಅಂತ ಹೇಳಿದ್ರೆ ಅವನು ಎಲ್ಲಿಂದ ಕೊಡ್ತಾನೆ ಪ್ಯಾಕೇಜ್ ಸಿಸ್ಟಮ್ನ? ಇದು ನಾವು ಸರ್ಕಾರಕ್ಕೆ ಸುಮಾರು 3 ವರ್ಷದಿಂದನೂ ಬೇಡಿಕೆ ಇಡ್ತಾ ಬಂದಿದ್ದೀವಿ. ಕಣ್ಣು ಕಿವಿ ಇಲ್ಲದಂಗೆ ಇದ್ದಾರೆ ಈ ವಿಚಾರದಲ್ಲಿ ಮಾತ್ರ. ಇದನ್ನು ದಯಮಾಡಿ ನಿಮ್ಮ ಪತ್ರಿಕೋದ್ಯಮರು ಸರ್ಕಾರದ.